ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೀನಿ ನೋಡ್ರಿ. ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ ನೋಡ್ರಿ ಸ್ನೇಹಿತರೆ. ಹಲೋ ಸ್ನೇಹಿತರೆ, ಹ್ಞೂ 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 ನಾನು ಕಾರ್ ಒಳಗೆ ಕುತ್ಕೊಂಡು ಮಾತಾಡಕತ್ತೀನಿ, ಎಷ್ಟು ಕೇಳಿಸ್ತೈತೆ ಗೊತ್ತಿಲ್ಲ, ಸರಿ ಕೇಳ್ಸಾತೈತಿಲ್ಲ ಗೊತ್ತಿಲ್ಲ. ಮಾರ್ಕೆಟಿಗೆ ಹೊಂಟೆ ನೋಡ್ರಿ. ಅದು ಮನೀದು ಒಂದು ಕದ ಏನೈತಲ್ಲ, ಒಂದು ಸೈಡದ ಬಾಗ್ಲ ಮುರಿದ್ ಬಿಟ್ಟೈತಿ, ಅದನ್ನ ಚೇಂಜ್ ಮಾಡಬೇಕು. ಅದಕ್ಕೆ ಹೋಗಿ ನೋಡಿ ಬಂದ್ರೆ ಆಯ್ತು ಅಂತೇಳಿ ಸಿಂಪಲ್ ಆಗಿ ಒಂದು ಯಾವ್ದಾರ ಬೇರೆ ತಂದು ಹಚ್ಕೊಳ್ಬೇಕಂತ ಹೇಳಿ, ಯಾಕಂದ್ರೆ ಮುರಿದಿದ್ದು ಬಿಡಕ್ಕೆ ಬರಂಗಿಲ್ಲಲ್ಲ, ಹಿಂಗಾಗಿ ಹೋಗಾಕತ್ತೀನಿ. ಅದ್ರ ಜೊತೆಗೆ ಬೇರೆ ಕೆಲವೊಂದಿಷ್ಟು ಮಟೀರಿಯಲ್ಸ್ ತರೋದಾವ, ಅದನ್ನು ತೊಗೊಂಡು ಬರಬೇಕು. ಹಾಗೆ ಚಿಕ್ಕಮ್ಮ ಬಂದಾರ ಧಾರವಾಡಕ್ಕೆ, ಅವ್ರ ಮನೆಗೆ Tiles ತಗೊಳ್ಳಿಕ್ಕೆ, ಅಲ್ಲಿ ಕೂಡ ಹೋಗೋಣಂತ. ಬರ್ರಿ ನೋಡೋಣ ಏನೆಲ್ಲ ಶೇರ್ ಮಾಡೋದಾಗತ್ತಿ ನೋಡೋಣಂತ. ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ ವಿಡಿಯೋನ. ನೀವೆಲ್ಲ ವಿಡಿಯೋನ ಎಂಡೋರ್ಗೆ ನೋಡ್ರಿ, ಸಪೋರ್ಟ್ ಮಾಡ್ರಿ.
ಸ್ನೇಹಿತರೆ, ಮನೆಯ ಡೋರ್ ಹೇಳಿದೆ ನಿಮ್ಗೆ, ಅದನ್ನು ತರಕ್ಕೆ ಹೊಂಟೇನಿ ಅಂತ. ಮೊದಲಿಗೆನ ನಾನು ಬಜೆಟ್ ಕಡಿಮೆ ಐತೆ ಅಂದ್ಬಿಟ್ಟು ಸೆಕೆಂಡ್ ಹ್ಯಾಂಡ್ ಡೋರು ತಂದು ಹಚ್ಚಿದ್ದೆ. ನಿಜವಾಗ್ಲೂ ದುಡ್ಡು ಇಲ್ಲ, ದುಡ್ಡು ಸಾಲಲ್ಲ, ಇದ್ದಿದ್ರಾಗ ಆಗಲಿ ಅಂದ್ಬಿಟ್ಟು ಸೆಕೆಂಡ್ ಹ್ಯಾಂಡ ತೊಗೊಂಡು ಬಂದು ಹಚ್ಚಿದ್ದೆ. ಅದು ಯಾಕೋ ಏನೋ ಒಟ್ಟು ನನ್ನ ಟೈಮ್ ಸರಿ ಇಲ್ಲ ಅಂತ ಗೊತ್ತಿಲ್ಲ, ಎಲ್ಲ ಡೋರ್ ಕೆಳಗಡೆ ಎಲ್ಲ ಮುರಿದು ಹಾಕ್ಬಿಟ್ಟಾರು. ಜನ ಮುರಿದು ಹಾಕ್ಯಾರೋ ಏನು ಪ್ರಾಣಿಗಳು ಮುರಿದು ಹಾಕ್ಯಾವೋ ಗೊತ್ತಿಲ್ಲ. ಒಂದು ಸೈಡದು ಮಾತ್ರ ಹೋಗಿದ್ದೈತಿ ಡೋರು. ಅದಕ್ಕೆ ಅದನ್ನು ಅಷ್ಟನ್ನು ರಿಪೇರಿನೂ ಮಾಡಿಸ್ಬೇಕು ಅಂದ್ಕೊಂಡೆ ನಾನು. ನಮ್ಮ ಮಮ್ಮಿನೂ ಹಂಗೆ ಅಂದ್ರೆ, ದುಡ್ಡು ಇಲ್ದಾಗ ಯಾಕೆ ಗುದ್ದಾಡಕ್ಕೆ ಹೋಗ್ತಿ, ಅದನ್ನು ರಿಪೇರಿ ಮಾಡಿಸು ಇನ್ನೊಂದು ಸ್ವಲ್ಪ ದಿವಸ ಅಂಥೇಳಿ. ಬಟ್ ವಿಡಿಯೋ ನೋಡಿದವರೆಲ್ಲ ಸಬ್ಸ್ಕ್ರೈಬರ್ಸು ಆಯಿತು. ಆಮೇಲೆ ನನಗೂ ಇಷ್ಟ ಇರಲಿಲ್ಲ ಅದೇ ಡೋರ್ನ ಮತ್ತೆ ರಿಪೇರಿ ಮಾಡಿಸ್ಬೇಕು, ಮತ್ತೇನಾದರೂ ಕಿತ್ತು ಹೋದ್ರೆ ಸಮಸ್ಯೆ ಅಂದ್ಕೊಂಡು ಯಾವುದಾದ್ರೂ ಒಂದು ಸಾದಾ ತಂದ್ರಾಯಿತು ಅಂದ್ಕೊಂಡು ವಿಚಾರ ಮಾಡಿ ಮಾರ್ಕೆಟಿಗೆ ಬಂದೆ. ನೋಡಿರಿ ಚಿಕ್ಕಮ್ಮವರೆಲ್ಲ ಬರಾಕತ್ತಾರ. ಮೊದಲಿಗೆ ಅವರ Tiles ನೋಡಿ ಬಂದುಬಿಡೋಣ, ನಂತರದಲ್ಲಿ ನಿಮ್ಮ ಜೊತೆ ಮತ್ತೆ ಮಾತಾಡ್ತೀನಿ ಸ್ನೇಹಿತರೆ ನಾನು.
ಇದ ನೋಡ್ಬೇಕ್ರಿ,
ನೋಡೇನ ನಾ ಬೇಕ್ರಿ.
ಧಾರವಾಡದ ಫೇಮಸ್ ಬೇಕ್ರಿ ಅದು.
ಅದ ಹೇಳತ್ತಾಳ ಆಕಿ, ನಾ ಎಲ್ಲಾ ಚಲೋ ಇರ್ತಾವಳ ಅಂತ ನಾ ಅಂದೆ.
ನಮಗೂ ಗೊತ್ತಿದ್ದಿದ್ದಿಲ್ಲ, ಕಾಕಾನ ಒಮ್ಮೆ ಏನೋ ಕೊಡ್ಸಿದ್ದಾರೆ.
ನಡ್ರಿ
ಕಾಕಾ ಕೊಡ್ಸಿದ್ನಂತೂ ಫೇಮಸ್ ಬೇಕ್ರಿ ಅಂದಿದ್ ನಿನಗ್ ನಾ.
ಮಾಮ, ಉಂಬ ಸೀದಾ ಅಲ್ಲೇ ಹೊಡಿನಿ.
ಹಾ
ಅವನು ಅಂಗಡಿ ಐತಲ್ಲ, ಅದ ಅಂಗಡಿಗೆ ಹೊಡೆದ್ ಬಿಡ.
ಅಲ್ಲೇ ಹೊಲ.
ಹಾ, ಅರ್ನಾಕನ ಮಗ ಅಂಗಡಿ ಇಟ್ಟಿದ್ದಲ್ಲ,
ಊರ್ವರ್ಗಯಪ್ಪ,
ಹ್ಞೂ,
ಹಾ
ಅಲ್ಲೇ ಐತಿ ನೋಡದ.
ಊರ್ವರ್ಗ.
ಅದ ಅದ ಆ ಮಂಜುನಾಥ್ ಸ್ಕೂಲ್ ದಾಟಿ.
ಅಲ್ಲ, ಅರ್ನಾಕನ ಮಗ ಅಂಗಡಿ ಇಟ್ಟಿದ್ದು ತಗೋ ಅಲ್ಲಿ.
ಹಾ ಹಾ, ಕಾಲೇಜ್ ದಾಟಿ.
ಹಾ ಎಸ್ ಡಿ ಎಂ ಸ್ಕೂಲ್. ಹ್ಮ್
ಹಾಂ, ಮಂಜುನಾಥ್ ಸ್ಕೂಲ್ ದಾಟಿ ಐತೆ.
ಹಾ, ಅರ್ನಾಕನ ಮಗ
ಹ್ಞೂ ನಾವೇ ನಾವೇನೇನು ಶೋರೂಮ್.
ಬರ್ತೀನಿ ಇರಪ್ಪ, ಬರ್ತೀನಿ ಹೋಗುನೆ,
ತಡಬರಿ ಎಡಗಡೆ ಐತೆ.
ಹೋಗುನ್ ಬಾ.
ಏ ಇಲ್ಲ, ಗಾಡಿ ಸಾಲ ಜಾಗ ಸಾಲದು.
ಇಲ್ಲ ಬಂದ ನಮ್ಮ ಉಸ್ರಿಗೆ.
ಬಾಯ್ ಬಾಯ್ ಬಾಯ್.
ಲೆಕ್ಕೆಲ್ಲ ತಪ್ಪವು.
<laughs>
ಈಗ ಬರ್ತಾನೆ ಆಮೇಲೆ.
ಚಿಕ್ಕಮ್ಮ ಅವ್ರದ್ದು ಮನೆ ಧಾರವಾಡದೊಳಗೆ ರೆಡಿ ಆಗಾಕತ್ತೈತಿ, ನಿಮಗೆಲ್ಲರಿಗೂ ಗೊತ್ತಿರೋದನ್ನ. ಯಾಕಂದ್ರೆ ನಾ ಎಲ್ಲನೂ ಡೀಟೇಲಾಗಿ ಅವ್ರ ಮನೆದು ಕೂಡ ಶೇರ್ ಮಾಡಿದ್ದೀನಿ. ಇದು ಮುರುಘಾ ಮಠ. ಹೌದು, ಮುರುಘಾ ಮಠದ ಕಡೆ ಯಾಕೆ ಹೊಂಟಿರಿ ಅಂತ ನೀವು ಅಂದ್ಕೊಂಡ್ರೆ, ಚಿಕ್ಕಮ್ಮ ಅವ್ರ ಮನೇದು ಏನೈತಿ ಫುಲ್ ಆನ್ ಕನ್ಸ್ಟ್ರಕ್ಷನದ್ದು ಇಂಜಿನಿಯರ್ ಅವ್ರಿಗೆ ಒಪ್ಪಿಸ್ಬಿಟ್ಟಾರ. ಕಾಕ ಅವ್ರು ಇದ್ದಾಗನ ಒಪ್ಪಿಸ್ಬಿಟ್ಟಿದ್ರು, ಅವ್ರ ಫ್ರೆಂಡ್ ಅವ್ರ ಮಗ ಅಂತ ಹೇಳ್ಬಿಟ್ಟು. ಅದು ಆಯಿತು. ಮತ್ತು ಹುಬ್ಳಿ ಧಾರವಾಡ ಅವ್ರಿಗೆ ಅಡ್ಡಾಡೋಕೆ ಆಗಂಗಿಲ್ಲ, ಹುಷಾರಿರಲಿಲ್ಲ ಅನ್ನೋ ಕಾರಣಕ್ಕೆ ಎಲ್ಲ ಸಂಪೂರ್ಣ ಅವ್ರ ಇಂಜಿನಿಯರ್ ಅವ್ರಿಗಿನ ವಹಿಸ್ಕೊಟ್ಬಿಟ್ಟಾರು. ಬಟ್ ಚಾಯ್ಸ್ ಅಂದರೆ Tiles ಚಾಯ್ಸ್ ಮಾತ್ರ ನೀವು ಮಾಡ್ಬೋದು ಅಂತ ಹೇಳಿದ್ರಂತೆ. ಇವ್ರ ಪರಿಚಯ ಅಂತ ಹೇಳಿದರು ಏನು ಎಲ್ಲ ಇಂಜಿನಿಯರ್ಸು ಆ ಒಂದು ಅಪೋರ್ಚುನಿಟಿ ಕೊಟ್ಟಿರ್ತಾರೆ, ಎಲ್ಲರಿಗೂ ಗೊತ್ತಿಲ್ಲ. ಚಾಯ್ಸ್ ಮಾಡಿರಿ, ನಿಮ್ಗೆ ಯಾವ್ದು ಇಷ್ಟ, Tiles ಇಷ್ಟ ಅದನ್ನು ನೀವು ಚಾಯ್ಸ್ ಮಾಡ್ಬೋದು, ಅದನ್ನೇ ನಾವು ಹಾಕಿಸ್ಕೊಡ್ತೀವಿ ಅಂತಂದಾರಂತ. ಅದಕ್ಕೋಸ್ಕರ ನಾವೀಗ ಸವದತ್ತಿ ರೋಡಲ್ಲಿರುವಂಥ ಒಂದು Tiles ಶಾಪಿಗೆ, ಅದು ಹೊಸದಾಗಿ ಆಗಿರ್ಬೋದು ಮೇ ಬಿ, ಅವರು ಇಂಜಿನಿಯರ್ ಅವರು ಅಲ್ಲೇನ ಪರ್ಚೇಸ್ ಮಾಡ್ತಾರಂತ. ಸೊ ಅದೇ ಶಾಪಿಗೆ ಬರ್ರಿ ನೀವು, ಅಲ್ಲೇನ ಸೆಲೆಕ್ಟ್ ಮಾಡಿರಿ ಅಂತ ಹೇಳ್ಯಾರ ಸ್ನೇಹಿತರೆ. ಅದಕ್ಕೋಸ್ಕರ ನಾವೇನು ಮಾಡಕತ್ತೀವಿ, ಸವದತ್ತಿ ರೋಡಲ್ಲಿರುವ ಆ ಒಂದು Tiles ಅಂಗಡಿಗೆ ಈಗ ಎಲ್ಲರೂ ಸೇರಿ ಹೋಗ್ತಾ ಇದ್ದೀವಿ. ಜಸ್ಟ್ ಚಾಯ್ಸ್ ಮಾಡಿ ಬರೋದು ನಾವು. ಅವರೆಲ್ಲ ಆ ನಂತರ ಆರ್ಡ್ರಸ್ ಎಲ್ಲ ತೊಗೊಂಡು ಹೋಗಿ ಅವರ ಮನೆಗೆ ಅದನ್ನು ಹಾಕ್ತಾರಂತ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಚಿಕ್ಕಮ್ಮವ್ರದ್ದು ಮನೆ ಓಪ್ನಿಂಗಿಗೆ ಕೂಡ ಫೆಬ್ರವರಿಯಲ್ಲೇ ಇರೋದು. ಅದಕ್ಕೋಸ್ಕರ ಇನ್ನೂ ಕೂಡ ಅರ್ಜೆಂಟಾಗಿ ನಾವು ಮಾಡ್ತಾಯಿದ್ದೀವಿ. ಕಂಪೇರ್ ಟು ನನ್ನ ಮನೆಗಂದ್ರೆ ಅವ್ರದ್ದು ಇನ್ನೂ ಕೆಲಸ ಜಾಸ್ತಿನ ಆಗೋದೈತಿ. ಇಂಜಿನಿಯರ್ ಅವ್ರ ಕೈಯಾಗಂದ್ಮೇಲೆ ಅವ್ರು ಮಾಡಿದಾಗ ನಾವು ಮಾಡಿಸ್ಕೋಬೇಕಂತಾರಲ್ಲ, ಆ ಥರ ಹಾಗಾಗೈತಿ. ಅದಕ್ಕೋಸ್ಕರ ನಾವು ಕೂಡ ಅರ್ಜೆಂಟ್ ಮಾಡಾಕತ್ತೀವಿ. ಇದೇ ನೋಡ್ರಿ Tiles ಶಾಪ್ ಬಂತು, ನ್ಯೂಲಿ ಆಗೈತೆ ಅನ್ಸುತ್ತೆ. ಈಗ ಒಂದು ಎರಡು ಮೂರು ವರ್ಷದ ಅಂಗಡಿ ಇರ್ಬೋದು ಅನ್ಸುತ್ತೆ ಸ್ನೇಹಿತರೆ. ಈಗೆಲ್ಲರೂ ಕೂಡ ಬಂದೀವಿ ನೋಡ್ರಿ. ಚೆನ್ನಾಗಿದ್ದು Tiles ಮಾತ್ರ, ಹೊಸ ಶಾಪ್ ಆದ್ದರಿಂದ ಚಾಯ್ಸ್ ಆಪ್ಷನ್ಸ್ ಸಾಕಷ್ಟು ಇದ್ದು ಅಂತ ಹೇಳ್ತೇನೆ ನೋಡ್ರಿ. ಬಟ್ ಬಾತ್ರೂಮಿಗೆ ಇರಲಿಲ್ಲ ಚಾಯ್ಸ್. ಉಳ್ದಂತೆ ಎಲ್ಲ ಟೈಲ್ಸಿಗೂ ಫ್ಲೋರಿಂಗ್ ಆಗಿರ್ಬೋದು, ವಾಲ್ Tiles ಆಗಿರ್ಬೋದು, ಕಿಚನು, ಹಾಲು, ಆಮೇಲೆ ಏನೈತಪ್ಪ ಅಂದ್ರೆ ಹೊರಗಡೆದು ಮತ್ತು ದೇವ್ರ ಮನೆದು ಸಾಕಷ್ಟು ಎಲ್ಲನೂ ಆಪ್ಷನ್ಸ್ ಸಾಕಷ್ಟು ಚೆನ್ನಾಗಿ ಚೆನ್ನಾಗಿದ್ದವು. ಯಾವ್ದು ತೊಗೊಳ್ಳಿ ಯಾವ್ದು ಬಿಡಲಿ ಅನ್ನೋ ಹಾಗೇನೆ ಇದ್ದವು. ಅದೇ ರೀತಿ ನಾವು ಕೂಡ ಎಲ್ಲರೂ ಡಿಸ್ಕಷನ್ ಮಾಡಿ ಒಳ್ಳೊಳ್ಳೆ ಟೈಲ್ಸನ್ನು ಆರಿಸಿದ್ವು ಅಂತಲೇ ಹೇಳ್ಬೋದು. ನಮ್ಮ ಕಾಕಾರ ಮೊದಲ ಮನೆ ಮಾಡಿದ್ದು ಹುಬ್ಬಳ್ಳಿಯಲ್ಲೇ, ನೀವು ನೋಡಿರಿ ಮನೇನ, ಟೂ ಫ್ಲೋರಿಂದ ಐತದು. ಸೊ ಆ ಮನೇನಂತೂ ಸಿಕ್ಕಾಪಟ್ಟೆ ಎಲ್ಲನೂ ಒಳ್ಳೆ ಮಟ್ರಿಯಲ್ ಹಾಕಿನವರು ಭಾಳನ ಇಷ್ಟಪಟ್ಟು ಕಟ್ಟಿಸಿದಂಥ ಮನೆ ಆಗಿತ್ತದು.
ಅಲ್ಲಂತೂ ಸಿಕ್ಕಾಪಟ್ಟೆ ಎಲ್ಲ ಒಳ್ಳೊಳ್ಳೆ ಕ್ವಾಲಿಟಿದನ್ನು ಹಾಕ್ಸಿದಾರೆ. ಮಸ್ತ್ ಅಂದ್ರೆ ಮಸ್ತ್ ಮನೆ. ಆದ್ರೆ ದೇವ್ರ ಇಚ್ಛೆನೇ ಬೇರೆ ಆಗಿತ್ತು. ಅವರು ಆರಾಮಿಲ್ಲದ ಕಾರಣ ಅವ್ರಿಗೆ ಆಸ್ಪತ್ರೆ ಖರ್ಚಿಗೋಸ್ಕರ ಆ ಮನೇನ ಸೇಲ್ ಮಾಡ್ಯಾರ ಅವರು. ಈಗ ಧಾರವಾಡದಲ್ಲಿನೇ ಈಗ ಮನೇನ ಹಾಕಿಸ್ತಾ ಇದ್ದಾರೆ. ಸೊ ಈ ಒಂದು ಎಲ್ಲ ಕೆಲಸಗಳನ್ನು ಆ ಮನೆಗೆ ಎಲ್ಲ ಕಾಕನ ನೋಡ್ಕೊಂಡಿದ್ರು. ಬಟ್ ಇದೆಲ್ಲ ಈಗ ಚಿಕ್ಕಮ್ಮಗ ಬಿದ್ದೈತಿ. ನೋಡಬೇಕು, ಮಾಡಬೇಕು, ಚಾಯ್ಸ್ ಮಾಡಬೇಕು, ಅಡ್ಡಾಡಬೇಕು. ಅವ್ರ ಇಂಜಿನಿಯರ್ ಯಾವಾಗ ಬಂದು ಬಂದು ಮನೆ ಕಡೆ ಸ್ವಲ್ಪ ನೋಡ್ಕೊಳ್ರಿ ಅಂದ್ರೆ ನೋಡ್ಕೋಬೇಕು. ಅದು ಕೂಡ ಹುಬ್ಳಿ ಧಾರವಾಡ ಅಡ್ಡಾಡಬೇಕಲ್ಲ, ಮಕ್ಕಳ ಸ್ಕೂಲು ಕಾಲೇಜು, ಹೀಗಾಗಿ ಎಲ್ಲನೂ ಅಂದ್ರೆ ಸ್ವಲ್ಪ ತ್ರಾಸ ಆಗ್ತೈತಿ. ಮೊದಲಿಂದ ಮಾಡ್ಕೊಂಡು ಬಂದಿದ್ರಂದ್ರೆ ಏನು ಅನ್ಸಂಗಿಲ್ಲ. ಎಲ್ಲನೂ ನಮ್ಮ ಕಾಕಾರ ನೋಡ್ಕೊಳ್ತಾ ಇದ್ದರು. ಹೀಗಾಗಿ ಸ್ವಲ್ಪ ತ್ರಾಸ ಅನ್ನಿಸ್ತೈತಿ ಅಡ್ಡಾಡೋದು ಮಾಡೋದು ಎಲ್ಲನೂ ಅಂದ್ರೆ. ಹೀಗಾಗಿ ನೋಡ್ರಿ, ಈಗ ನಾವು ಕೂಡ ಬಂದ್ವಿ. ಅವ್ರು ಹುಬ್ಳಿಯಿಂದ ಬಂದಿದ್ದರು ಚಿಕ್ಕಮ್ಮ. ಕಾಲೇಜಿಗೆ ಭವಾನಿ ಧಾರವಾಡದಲ್ಲೇ ಹೋಗ್ತಾಳೆ. ಧಾರವಾಡದ ಕೆ ಸಿ ಡಿ ಕಾಲೇಜಿಗೆ ಸೈನ್ಸ್ ಹೋಗ್ತಾಳೆ ಆಕಿ, ಬಿ ಎಸ್ ಸಿ. ಆಕಿ ಕಾಲೇಜಿಂದ ಈ ಕಡೆನೇ ಬಂದಿದ್ಲು. ಸೊ ನಾವೆಲ್ಲರೂ ಮನೆಯಿಂದ ಬಂದ್ವಿ. ಸಿ ಬಿ ಟಿಯಿಂದ ಎಲ್ಲರೂ ಒಂದು ಕಾರಲ್ಲೇ ಬಂದ್ವಿ. ಸೊ ಒಂದೊಂದಾಗಿ ನಾವು ಚಾಯ್ಸ್ ಮಾಡಕತ್ತೀವಿ. ಈಗ ಹಾಲ್ ಮತ್ತು ಏನಂತೀರಿ ಬೆಡ್ರೂಮ್ ಟೈ ಫ್ಲೋರಿಗೆ ಆಯಿತು ಚಾಯ್ಸು. ಇದರಲ್ಲೇ ಈಗ ಕಿಚನದ್ದು ನೋಡ್ಕೊಳ್ಬೇಕು. ಬಹಳನ ಜಾರುವಂಥದ್ದು ಬೇಡ ಅಂತ ಅಂದ್ಕೊಂಡ್ವಿ. ಸೊ ಇದನ್ನು ಫೈನಲ್ ಮಾಡಿದ್ವಿ ನೋಡ್ರಿ. ಇಲ್ಲೇನು ಭವಾನಿ ಹಿಡಿಯತ್ತಲ್ಲ ಅದ್ರ ಬಾಜುದನ ಲೆಫ್ಟ್ ಸೈಡಿಗಿರುವಂಥದ್ದು ಇದೇ ಇರಲಿ, ಇದು ಒಂದು ಸ್ವಲ್ಪ ಮಾಮ ಹಿಡ್ದಾರಲ್ಲ ಅದೇ ನೋಡ್ರಿ, ಅದನ್ನು ಚಾಯ್ಸ್ ಮಾಡಿದರು ಕಿಚನಿಗೆ. ನಾ ಹೇಳೋದೆಲ್ಲ ಆಪ್ಷನ್ಸು ಸಿಕ್ಕಾಪಟ್ಟೆ ಇದ್ವು, ಹೀಗಾಗಿ ಕನ್ಫ್ಯೂಷನ್. ನಾವು ಜನ ಜಾಸ್ತಿ ಇದ್ವಿ, ಇದನ್ನು ತಗೋರಿ ಅದನ್ನು ತಗೋರಿ, ಎಲ್ಲರಿಗೂ ಒಂದೊಂದು ಇಷ್ಟ ಆಗಾಕತ್ತಿತ್ತು, ಹಂಗೆ ಆಗ್ತಿತ್ತು ಅದು ನಿಜವಾಗ್ಲೂ. ಫೈನಲಿ ಮತ್ತು ಇರಲಿ ಬಿಡಿ ಇದೇ ಇರಲಿ ಅಂತಂದು ಇದನ್ನು ಫೈನಲ್ ಮಾಡಿದ್ರು ನೋಡ್ರಿ. ಆ ನಂತರ ಕಿಚನದು ನೋಡ್ತಾರೆ. ಕಿಚನದಂತೂ ಬಹಳನ ಚೆನ್ನಾಗಿದ್ವು, ಒಂದಕ್ಕಿಂತ ಒಂದು ಚಂದ ಇದ್ವು ಅಂತ ಹೇಳ್ಬೋದು. ಅದನ್ನು ಕೂಡ ನೋಡ್ತಾ ಇದ್ದಾರೆ ನೋಡ್ರಿ. ಬಟ್ ಫೈನಲ್ ಆಗಿ ಒಂದು ಚೆನ್ನಾಗಿರೋದ ಲೈಕ್ ಆಯಿತು. ಇದು ನಂಗೆ ಭಾಳ ಇಷ್ಟ ಆಯಿತು. ಆಂಜನೇಯನ ಫೋಟೋ ಎಷ್ಟು ಪ್ರಸನ್ನವಾಗೈತಂದ್ರೆ ಅಲ್ಲೇ ನಿಜವಾಗ್ಲೂ ಅಲ್ಲಿ ಕೂತಾರೇನೋ ಅನ್ನಿಸ್ತು ನನಗೆ. ಅಷ್ಟೊಂದು ಚೆನ್ನಾಗೈತೆ ನೋಡ್ರಿ ಫೋಟೋ. ದೊಡ್ಡ ಸೈಜಲ್ಲಿತ್ತು, ಸಣ್ಣ ಸೈಜಲ್ಲಿದ್ದರೆ ತೊಗೊಂಡೇ ಬಿಡ್ತಿದ್ದೆ ನಾನು. ಭಾಳ ದೊಡ್ಡ ಸೈಜ್ ಒಳಗಿತ್ತದು, ಆದ್ರೆ ಭಾಳ ಚಂದ ಇತ್ತು. ನನ್ನ ಒಂದು ಆರಾಧ್ಯ ದೈವ ಅಂತಲೇ ಹೇಳ್ಬೋದು ಆಂಜನೇಯ ಆ್ಯಂಡ್ ಗಣಪತಿ. ಎಷ್ಟು ನೋಡಿದ್ರೂ ಅಂತ ನೋಡಿದ್ರೂ ಇಷ್ಟ ಆಗೇ ಆಗ್ತಾರಂತ ಹೇಳ್ಬೋದು. ಈಗ ಹೊರಗಡೆ ಏನು ಅಂದ್ರೆ ಯುಟಿಲಿಟಿ ಏರಿಯಾ ಅಂತ ಏನು ಹೇಳ್ತೀವಿ ನಾವು, ಅಲ್ಲಿಗೆ ಫ್ಲೋರಿಂಗ್ ನೋಡಕತ್ತಾರ ನೋಡ್ರಿ ಇವರು. ಅಲ್ಲಿನೂ ಆಯಿತು ಮತ್ತು ಹೊರಗಡೆ ಫ್ರಂಟಿನೂ ಆಯಿತು ಫ್ಲೋರ್. ಅದನ್ನು ಈಗ ನೋಡ್ತಾ ಇದ್ದಾರೆ. ಅಂದ್ರೆ ಜಾಸ್ತಿ ಸ್ಲಿಪ್ ಆಗೋದಿರಬಾರ್ದಲ್ಲ, ಆ ಥರ ನೋಡಿ ಮುಟ್ಟಿ ಮುಟ್ಟಿ ನೋಡಿ ಚಾಯ್ಸ್ ಮಾಡಕತ್ತಾರ. ಯಾಕಂದ್ರೆ ಯುಟಿಲಿಟಿ ಅಂದಮೇಲೆ ಜಾಸ್ತಿ ನೀರನ್ನು ಒಂದು ಬಳಸುವಂಥ ಏರಿಯಾ ಆಗ್ತೈತಲ್ಲೇ, ಯಾವಾಗಲೂ ನೀರು ಇರುವಂಥದ್ದು. ಹೀಗಾಗಿ ಸ್ವಲ್ಪ ರಫ್ ಇರುವಂಥದ್ದನ್ನು ನೋಡ್ತಾರೆ, ಸ್ಲಿಪ್ ಆಗಬಾರ್ದಲ್ಲ ಅಂತಂದ್ಬಿಟ್ಟು ಅದನ್ನು ಚಾಯ್ಸ್ ಮಾಡಕತ್ತಿದ್ರು ಸ್ನೇಹಿತರೆ.
ನನಗೂ ಇದು ಇಷ್ಟ ಆಗಿತ್ತು, ಬಟ್ ಹಳೆ ಮನೆಗೂ ಅದೇ ಥರ ಆಯ್ತಕ್ಕ ಬೇಡ ಅಂತಂದ್ಲು. ಅದಕ್ಕೆ ಮತ್ತೆ ಬೇರೆ ನೋಡ್ತಾಯಿದ್ರು, ಚೆನ್ನಾಗಿತ್ತು ನೋಡೋ ಯಾವುದಂತ. ಸೊ ಫೈನಲ್ ಆಗಿ ಇದ್ರೊಳಗೆ ಯಾವುದು ಫೈನಲ್ ಮಾಡಿದ್ರು ಅನ್ನೋದು ಗೊತ್ತಾಗಲಿಲ್ಲ ನನಗೆ. ಸೊ ಇದನ್ನೊಂದು ನೋಡತ್ತಾರ ನೋಡಿರಿ. ಸೊ ಮನೆ ಕಟ್ಟೋದಂದರೆ ಅಷ್ಟೊಂದು ಸುಲಭದ ಮಾತಲ್ಲ ಸ್ನೇಹಿತರೆ. ನಾವು ಕೂಡ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡು ಮಾತಾಡಕತ್ತೀನಿ. ನಿಜವಾಗ್ಲೂ ಆಯ್ತು ಬಿಡು, ಇಷ್ಟು ದುಡ್ಡು ಐತಿ, ಇಷ್ಟು ಕೆಲಸ ಐತಿ, ಮಾಡ್ಕೊಂಡು ಮುಗಿಸ್ಬಿಟ್ರಾತು ಅಂತ ಒಂದು ತನಿಖೆ ಹಾಕ್ಕೊಂಡಿರ್ತೀವಿ, ಒಂದು ಅಂದಾಜು ಹಾಕ್ಕೊಂಡಿರ್ತೀವಿ. ಬಟ್ ಅಂದಾಜೆಲ್ಲ ತಲೆ ತಲೆ ಕೆಳಗೆ ಆಕೈತೆ ಅಂತಲೇ ಹೇಳ್ಬೋದು ನೋಡಿರಿ. ಸೊ ಇದು ನೋಡಿರಿ ಕಿಚನಿಗೆ ಗ್ರೇ ಕಲರಲ್ಲಿ ಏನು ಬಂದೈತಿ, ಸಖತ್ತಾಗಿತ್ತು. ನಮ್ಮ ತಂಗಿ ಕಾಡಿಸ್ತಾ ಇದ್ಲು, ತಿನ್ನೋದು ಜಾಸ್ತಿ ಇದ್ದಿದ್ದು ಹುಡುಕ್ರಿ, ತಿನ್ನೋದು ಜಾಸ್ತಿ ಇದ್ದಿದ್ದು ಹುಡುಕ್ರಿ ಅಂತ. ಸೊ ಫೈನಲಾಗಿ ನಾ ಇಲ್ಲಿ ಬಂದಮೇಲೆ ಇಲ್ಲಿ ಜಾಸ್ತಿ ಅದಾವೆ ನೋಡಿ ತಿನ್ನಕ್ಕೆ, ಬಿಸ್ಕೆಟ್ ಭಾಳ ಅದಾವೆ, ಇದನ್ನ ತೊಗೊಂಬಿಡ ಅಂದೆ. ಸೊ ಹಿಂಗೆ ಹುಡುಗಾಟಿಕೆ ಒಳಗೆ ನಾವು ಫೈನಲ್ ಮಾಡಿದ್ವಿ ಕಿಚನ್ Tiles. ನಿಜವಾಗ್ಲೂ ಚೆನ್ನಾಗದ, dark grey and white nice ಅದಾವೆ. ಅದೇ ಹೇಳ್ತಾ ಇದ್ದೆಲ್ಲ ಸ್ನೇಹಿತರೆ, ಆಯ್ತು ಬಿಡು ಮುಗೀತು ಅನ್ನೋರಾಗಂದ್ರೆ ಮತ್ತೊಂದು ಏನಾದರೂ ಬರೋದು. ನನ್ನ ಮನೆ ನೋಡಿದ್ರಲ್ಲ, ಏನೋ ಒಂದು ಮಾಡಿಕೊಂಡೆ, ಹೆಂಗಾರ ಮಾಡಿಕೊಂಡು ಮನೆಗೆ ಬಂದ್ರೆ ಅದು ಬಿಡಪ್ಪ ಅಂತ ಸ್ಟಾರ್ಟ್ ಮಾಡಿಕೊಂಡೆ. ಒಂದು ಪುಟಾಣಿ ಅಮೌಂಟ್ ಅಡ್ಜಸ್ಟ್ ಮಾಡಿಕೊಂಡು ಆ ಅಮೌಂಟನ್ನು ಹೆಂಗೆಲ್ಲ ಅಡ್ಜಸ್ಟ್ ಮಾಡಿದೆ ನಿಮ್ಗೆ ಗೊತ್ತನೇ ಐತಿ. ಬಟ್ ಬರೋದು ಮಾಡಿ ಸ್ಟಾರ್ಟ್ ಮಾಡೋಕಂದ್ರೆ ಮಳೆಗೆ ಕಂಪೌಂಡ್ ಬಿದ್ದು ಹೋಗಿತ್ತು. ಸೊ ಅದನ್ನು ಸ್ವಲ್ಪ ಸರಿ ಮಾಡಿಸಿದ್ವಿ. ಸರಿ ಮಾಡಿಸಿ ಇನ್ನೇನು ಎಲ್ಲ ಕೆಲಸ ಸ್ಟಾರ್ಟ್ ಮಾಡ್ಬೇಕಂತ ಅನ್ನೋರಾಗ ಅಂತಂದ್ರೆ ಏನಾಗಿತ್ತಪ್ಪ ಅಂದ್ರೆ ಒಳಗಡೆ ಎಲ್ಲ ಸ್ವಲ್ಪ ಗೌಂಡಿದೆಲ್ಲ ಕೆಲಸ ಬಾಕಿ ಉಳಿದಿತ್ತು. ಅದನ್ನು ಕೂಡ ಮತ್ತು ಗೌಂಡಿಗೆ ಎಕ್ಸ್ಟ್ರಾ ಹಚ್ಚಿ ಮತ್ತು ಅದನ್ನೆಲ್ಲ ಸರಿ ಮಾಡಿಕೊಂಡೆ. ಆ ನಂತರ ಪ್ಲಂಬಿಂಗ್ ಅವ್ರದ್ದು, ಹಾಗೇನೆ ಟೈಲ್ಸು ಟೈಲ್ಸದೆಲ್ಲ ನಿಮ್ಗೆ ಗೊತ್ತನೇ ಐತಿ ಎಷ್ಟೆಲ್ಲ ನಾನು ಇದನ್ನು ಮಾಡಿಕೊಂಡೆ ಅಂಥೇಳಿ. ಒಂದಕ್ಕಿಂತ ಒಂದು ಅಂತ ಹೇಳ್ಬೋದು. ಮೊದಲಿಗೆ ಎಲ್ಲ ಮಟ್ರಿಯಲ್ ಪ್ಲಂಬರ್ದು ತೊಗೊಂಡು ಬಂದ್ವಿ. ಆ ಪ್ಲಂಬರ್ ಕೈ ಕೊಟ್ಟ, ಅವ್ನು ಬರಲೇ ಇಲ್ಲ. ಅಲ್ಲಿಂದ ಟೆನ್ಷನ್ ಸ್ಟಾರ್ಟ್ ಆಯಿತು. ಹಾಗೇನ ಗೌಂಡಿ ಕೆಲಸ ಮುಗಿರಾಗಂದ್ರೆ ಮತ್ತೆ ಹೆಂಗೋ ಮಾಡಿ ಬೇರೆ ಪ್ಲಂಬರ್ನ ಹುಡುಕಿದ್ವಿ. ಅವ್ರು ಬೇಗನೆ ಮಾಡಿಕೊಟ್ರು ಕೆಲಸನ. ಆ ನಂತರ ಏನಾಯಿತಪ್ಪ ಅಂತಂದ್ರೆ ಟೈಲ್ಸಿಗೆ ದುಡ್ಡು ಇರ್ಲಾರ್ದಂಗೆ ಅಂದ್ರೆ ಶಾರ್ಟೇಜು, Tiles ಮಾಡಬೇಕು. Tiles ಮಾಡಿದ್ರೆ ಉಳ್ದಿದ್ದಕ್ಕೆ ಮುಂದಿಂದಕ್ಕೆ ಪೇಂಟಿಂಗ್ ಆಗಿರ್ಬೋದು, ಫಿನಿಶಿಂಗ್ ಆಗಿರ್ಬೋದು, ಯಾವುದಕ್ಕೂ ದುಡ್ಡು ಉಳಿ ಉಳಿಲಾರ್ದಂಗೆ ಆಗ್ತೈತಿ. ಸೊ ಅದನ್ನು ಹೆಂಗೆ ಮಾಡೋಣ, Tiles ಮಾಡಿಸೋಣ ಅಥವಾ ರೆಡೆಕ್ಸ್ ಮಾಡಿಸೋಣ, ಹೆಂಗೆ ಮಾಡೋಣ, ಗ್ಯಾಸಿನ ಕಟ್ಟಿ ಹೆಂಗೆ ಮಾಡೋಣ, ಈ ಥರದ್ದೆಲ್ಲನೂ ಸಮಸ್ಯೆಗಳನ್ನು ಎದುರಿಸೇ ನಾನು ಇದನ್ನು ಮಾಡಿದೆ. ಹೆಂಗೂ ಫೈನಲಾಗಿ ಮುಗೀತಪ್ಪ ಅನ್ನೋರಾಗ ಅಂದ್ರೆ ಈಗ ಡೋರ್, ಆಮೇಲೆ ಏನಾಯ್ತು, ಡೋರ್ ಎಲ್ಲನೂ ಮುರಿದ್ಬಿಟ್ಟೈತದ. ಆ ಡೋರ್ನ ಅರೇಂಜ್ ಮಾಡಬೇಕು. ಸೊ ಒಂದಿಲ್ಲ ಒಂದು ತಾಪತ್ರಯಗಳಂತಲೇ ಹೇಳ್ಬೋದು ಸ್ನೇಹಿತರೆ. ಫೈನಲಾಗಿ ಪೇಂಟಿಗೆ ಬಂದು ನಿಂತಿತು. ಪೇಂಟಿಗೆ ಬಂದು ನಿಂತಾದಮೇಲೆ ಮೇನ್ ಹೇಳ್ದಂಗೆ ನಮ್ಮ ಒಂದು ಜಾಗಕ್ಕೆ ಯಾವುದೇ ಥರದ ಬ್ಯಾಂಕ್ ಲೋನು ಸಿಗಂಗಿಲ್ಲ. ಯಾಕಂದ್ರೆ ಅದು ಎನ್ ಎ ಪ್ಲಾಟ್ಸ್ ಅಲ್ಲ, ಅಕ್ರಮ್ ಸಕ್ರಮ್ ಪ್ಲಾಟ್ಸ್. ಒಂದು ರೂಪಾಯಿನೂ ಎಲ್ಲಿ ಅದಕ್ಕೆ ಲೋನ್ ಸಿಗಂಗಿಲ್ಲ. ಎಲ್ಲನೂ ನಾವು ಕೈಯಲ್ಲೇ ಸಾಲ ಮಾಡ್ಕೋಬೇಕು, ಇಲ್ಲ ಸೇವಿಂಗ್ಸ್ಲೇ ಮಾಡ್ಕೋಬೇಕು ಅಷ್ಟೇ. ಪ್ರತಿಯೊಂದೂ ಕಾಸ್ಟ್ಲಿ ಬೇರೆ. ಎಷ್ಟು ನಾವು ಮಟ್ರಿಯಲಿಗೆ ಹಾಕ್ತೀವಿ ಅಷ್ಟು ಮಾಡೋರಿಗೆ ಐತಿ, ಅಷ್ಟೊಂದು ದುಡ್ಡು ಐತಿ ಈಗ. ಹೀಗಾಗಿ ಸಾಕಷ್ಟು ಕಷ್ಟ ಅನುಭವಿಸಿದ್ವಿ, ಕಷ್ಟ ಕ ಸಾಕಷ್ಟು ಈ ವಿಚಾರ ಮಾಡಿದ್ವಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಒಟ್ಟಿನಲ್ಲಿ ಎಲ್ಲಿವರೆಗೆ ಬಂದೈತಪ್ಪ ಅಂದ್ರೆ Tiles ಎಲ್ಲ ಕಂಪ್ಲೀಟ್ ಆಗೈತಿ. ಆಮೇಲೆ ಇನ್ನೂ Paint ಬಾಕಿ ಐತಿ. ಈಗ ಡೋರ್ ಎಕ್ಸ್ಚೇಂಜ್ ಮಾಡಬೇಕು, ಇನ್ನೂ ಕೂಡ ವಿಂಡೋನ ಕುಂದ್ರಿಸ್ಬೇಕು. ಮತ್ತು ಸಾಕಷ್ಟು ಇನ್ನೂ ಫಿನಿಶಿಂಗ್ ಅಂದರೆ ಇನ್ನು ಕಮೋಡು ಎಲ್ಲನೂ ನಲ್ಲಿ ಅಂದ್ರೆ ಟ್ಯಾಪ್ಸ್ ಎಲ್ಲ ಕೂಡಿಸ್ಬೇಕು. ಆಮೇಲೆ ಏನು ಮಾಡಬೇಕು, ಎಲ್ಲ ಬಲ್ಬ್ಸ್ ಕೂಡಿಸ್ಬೇಕು. ಇನ್ನೂ ಸಾಕಷ್ಟು ಕೆಲಸ. ಇದೆಲ್ಲ ಮುಗಿದಾದ ನಂತರ ಓಪ್ನಿಂಗ್ ಖರ್ಚು, ಓಪ್ನಿಂಗ್ ಮಾಡಬೇಕು. ಓಪ್ನಿಂಗ್ ಅಂದ್ರೆ ಅಷ್ಟೊಂದು ಸಾಮಾನ್ಯ ಅಲ್ಲ, ಗೊತ್ತೈತಿ. ನಾನು ಅಂದ್ಕೊಂಡೆ ಜಸ್ಟ್ ಪೂಜೆ ಅಷ್ಟು ಮಾಡಿ ಮುಗಿಸ್ಬಿಟ್ರಾತು ಅಂಥೇಳಿ. ಬಟ್ ಇನ್ನೊಂದು ಏನಂದ್ರೆ ನನ್ನ ಕಡೆಯಿಂದ ಇದು ಒಂದು ಫಸ್ಟ್ ಫಂಕ್ಷನ್ ಅನ್ಬೋದು ಮತ್ತು ಲಾಸ್ಟ್ ಫಂಕ್ಷನ್ ಅನ್ಬೋದು. ನಿಮಗೆ ಗೊತ್ತಿದ್ದಂಗೆ ನಾನು ಒಬ್ಬಾಕಿನ ಮುಂದೆ ಯಾವುದಾದ್ರೂ ನನ್ನ ಕಡೆಯಿಂದ ಕಾರ್ಯಕ್ರಮ ಆಕ್ಕೈತಿ, ಎಲ್ಲರನ್ನೂ ಕರಿತೀನಿ ಮಾಡ್ತೀನಿ ಅನ್ನೋಕೆ ಏನೂ ಇಲ್ಲ, ಇದೇ ಒಂದೇ ಒಂದು. ಸೊ ಹೀಗಾಗಿ ನನಗೂ ನನ್ನ ಕಡೆಯಿಂದ ಎಲ್ಲರನ್ನೂ ನನ್ನ ಒಂದು ಕಾರ್ಯಕ್ರಮ ಅಂದ್ಕೊಂಡು ನಾ ಎಲ್ಲರನ್ನೂ ಇನ್ವೈಟ್ ಮಾಡಬೇಕು ಅನ್ನೋದು ನಂದು ಒಂದು ಆಸೆ. ಹಾಗೆಲ್ಲ ಸಾಕಷ್ಟು ಮಾಡಿದ್ದೀನಿ. ಅವ್ವರ ಮನೆ ಓಪ್ನಿಂಗ್ ಮಾಡಿದ್ದೀನಿ, ಸಾಕಷ್ಟು ಬಟ್ಟೆ ಬರೆ ತಂದೀನಿ, ನಾನು ಉಡ್ಸೀನಿ ತೊಡ್ಸೀನಿ. ಮತ್ತು ತಮ್ಮರ ಮದ್ವೆ ಒಳಗೂ ಅಷ್ಟೇನ, ಯಾರು ಎಂಥದ್ದು ಬೇಕಂತಾರೆ ಅಂಥದನ್ನು ಕೊಡ್ಸೀನಿ, ಅಂಥದನ್ನು ಉಡ್ಸೀನಿ ಕೂಡ. ಯಾವಾಗೂ ಏನೂ ವಿಚಾರ ಮಾಡೇನ ಇಲ್ಲ ನಾನು. ಬಟ್ ಅದೆಲ್ಲ ಅವ್ರದ್ದು ಅನ್ನಿಸ್ಕೊಳ್ತೈತಲ್ಲ, ನಂದಂತ ಅನ್ನಿಸ್ಕೊಳಂಗಿಲ್ಲ ಅದು. ಹೀಗಾಗಿ ಇದೊಂದು ಕಾರ್ಯಕ್ರಮ ನನ್ನ ಕಡೆಯಿಂದ ಇರಲಿ, ಎಲ್ಲ ಬಳಗನೂ ಕರೆಯೋಣ ಮಾಡೋಣ, ನನ್ನ ಸಬ್ಸ್ಕ್ರೈಬರು ಬರಲಿ, ಚೆನ್ನಾಗಿ ಒಂದು ಫಂಕ್ಷನ್ ಮಾಡೋಣ ಅಂತ ಒಂದು ಆಸೆ ಐತಿ. ಅದರದ್ದು ಕೂಡ ಇನ್ನೂ ಕೂಡ ತಯಾರಿ, ಆಮ್ಯಾಗ ಇನ್ನೂ ಕೂಡ ಅಮೌಂಟದ್ದು ಅಡ್ಜಸ್ಟ್ಮೆಂಟ್ ಇನ್ನೂ ಕೂಡ ನಡೆದೈತಿ. ಮತ್ತು ನೀವು ಅನ್ಕೋಬೋದು ಏನು ಬರೀ ಅಮೌಂಟ್ ಬಗ್ಗೆನೇ ಮಾತಾಡ್ತಾರಲ್ಲ ಇವರು ಅಂಥೇಳಿ. ನಿಜವಾಗ್ಲೂ ಎದ್ ಎಲ್ಲದಕ್ಕೂ ಬೇಕೇ ಬೇಕಲ್ವ, ಎಲ್ಲದಕ್ಕೂ ಬೇಕೇ ಬೇಕು. ಮತ್ತು ನನ್ನ ಕಡೆ ಯಾರೂ ಇಲ್ಲ ಹಿಂದೆ ಬೆನ್ನಿಗೆ ಕೊಡೋರು, ಕೊಟ್ಟು ಮಾಡೋರಾಗಿರ್ಬೋದು, ಇಲ್ಲ ನಂದು ಏನೋ ಸೋರ್ಸ್ ಇಲ್ಲ, ಸೇವಿಂಗ್ಸ್ ಇಲ್ಲ. ಹಿಂಗಿದ್ದಾಗ ಎಲ್ಲ ತಾಪತ್ರಯ ಆಗ್ತೈತಿ. ಅದು ನನ್ನ ಸ್ಥಾನದೊಳಗೆ ಯಾರು ಇರ್ತಾರಲ್ಲ ಅವ್ರಿಗೆ ಅಷ್ಟನ್ನ ಅರ್ಥ ಆಕೈತಿ, ಇಲ್ಲ ಯಾರು ಮನೆ ಕಟ್ಟಿರ್ತಾರಲ್ಲ ಅವ್ರಿಗೆ ಅಷ್ಟನ್ನ ಅರ್ಥ ಆಕೈತಿ, ಇಲ್ಲಾಂದ್ರೆ ಉಳ್ದವ್ರಿಗೆ ಹಂಗೆ ಅನ್ನಿಸ್ತೈತಿ, ಏನು ಬರೀ ದುಡ್ಡಿಲ್ಲ ದುಡ್ಡಿಲ್ಲ ಅಂತಾರಂತನ ಅನ್ನಿಸ್ತೈತಿ. ಬಟ್ ಆ ಪರಿಸ್ಥಿತಿಯನ್ನು ಫೇಸ್ ಮಾಡಿದವ್ರಿಗೆ ಮಾತ್ರ ಗೊತ್ತಾಕೈತಿ ಸ್ನೇಹಿತರೆ. ನೋಡಿದ್ರೆಲ್ಲ ಎಲ್ಲ Tiles ಅಂತೂ ಚಾಯ್ಸ್ ಆಯಿತು. ಟೀ ತರಿಸ್ತೀವಿ ಕೂಡ್ರಿ ಅಂತ ಕುಂದ್ರಿಸ್ಕೊಂಡಿದ್ರು, ಹಿಂಗಾಗಿ ಕೂತಿದ್ವಿ. ಬಿಡಲೇ ಇಲ್ಲ ಅವರು. ಮತ್ತು ಆಮೇಲೆ ಚಹಾ ಕುಡಿದು ಮುಂದಿನ ಕೆಲಸಕ್ಕೆ ಹೊರಟ್ವಿ ನೋಡ್ರಿ. ಮತ್ತು ಮುರುಘಾ ಮಠ ದಾಟಿದ್ವಿ. ಈಗ ಬರ್ರಿ ನೆಕ್ಸ್ಟ್ ಎಲ್ಲಿ ಹೋಗ್ತೀವಿ ನೋಡೋಣಂತ ಸ್ನೇಹಿತರೆ. ಸ್ನೇಹಿತರೆ ನೋಡ್ರಿ, ಫೈನಲಾಗಿ Paint ಅಂಗಡಿಗೆ ಬಂದ್ವಿ, Paint ತೊಗೋಬೇಕಂತ ಹೇಳಿ. Tiles ಕೆಲಸ ಮುಗ್ದನ ಒಂದು ಮೂರ್ನಾಲ್ಕು ದಿವ್ಸದ ಮೇಲೆನ ಆಗಿ ಹೋಗ್ಬಿಟ್ಟಿತ್ತು. ಬಟ್ ಪೇಂಟಿಗೆ ಅಮೌಂಟು ಶಾರ್ಟೇಜ್ ಇದ್ದಿದ್ದಕ್ಕೆ ಹಂಗನ ಪೆಂಡಿಂಗಾಗೆ ಉಳ್ದಿತ್ತು Paint ತರೋದು. ಬಟ್ ಇವತ್ತೇನೈತಿ, ಕಾಕ ಹೆಲ್ಪ್ ಮಾಡಕತ್ತಾರ ನನಗೆ. ಏನು ಉಳ್ದಿತ್ತು ಅಮೌಂಟು ಅದನ್ನು ನನಗೆ ಅವರು ಕಾಕಾರ ಹೆಲ್ಪ್ ಮಾಡಕತ್ತಾರ.
ಇರಪ್ ಕಾಕ, ನಮ್ಮ ಮನೆಯೊಳಗೇನು ಇರಪ್ ಕಾಕ ಇರ್ತಾರೆ. ಸೊ ಪೇಂಟಿಗೆ ಅವ್ರು ನನಗೆ ಉಳ್ದಂಥ ಅಮೌಂಟನ್ನು ಹೆಲ್ಪ್ ಮಾಡಕತ್ತಾರ. ಇಲ್ಲ ಬಂದುಬಿಡು ಕೊಡ್ತೀನಿ ತೊಗೊಂಡು ಬರೋಣ ಅಂತ ಪೇಂಟ್ ಅಂತ ಹೇಳಿಬಿಟ್ಟು ಹೇಳಿದ್ರು. ಹೀಗಾಗಿ ಅವ್ರ ಹತ್ರ ಬಂದು ಅಮೌಂಟ್ ಇಸ್ಕೊಂಡು ಈಗ ನಾವು ಪೇಂಟ್ ಖರೀದಿ ಮಾಡಕ್ಕೆ ಬಂದೀವಿ. ಮತ್ತು ಇಲ್ಲೇ ಕಲರ್ ಚಾಯ್ಸಿಂಗ್ ಕೂಡ ನಡೆದಿತ್ತು, ನೋಡ್ತಾ ಇರ್ಬೋದು. ತಮ್ಮ ಮಾಮ ಸ್ವಲ್ಪ ಕೆಲಸ ಇತ್ತು. ನಾಳೆ ಒಂದು ಕಾರ್ಯಕ್ರಮ ಐತಿ ಹುಬ್ಳಿ ಒಳಗೆ, ಚಿಕ್ಕಮ್ಮವ್ರ ಮನೆಯೊಳಗೆ ಮಾಡಲೇಬೇಕಾದಂಥ ಕಾರ್ಯಕ್ರಮ ಅದು. ಅದಕ್ಕೋಸ್ಕರ ಸ್ವಲ್ಪ ತಯಾರಿ ಇತ್ತು, ಹೀಗಾಗಿ ಅವ್ರು ಹೋಗ್ಯಾರ. ನೀವು ಕಲರ್ ಚಾಯ್ಸ್ ಮಾಡ್ತಾಯಿರ್ರಿ ಬರ್ತೀವಿ ಅಂತ ಹೋದರು. ಬಟ್ ಅಷ್ಟು ಈಸಿಯಾಗಿ ನಮಗೆ ಚಾಯ್ಸ್ ಆಗ್ತಾ ಇರಲಿಲ್ಲ. ನಾ ಹೇಳಿದೆ ಭವಾನಿಗೆ ಚಾಯ್ಸ್ ಮಾಡುವ ನೀನು ಅಂತ. ಸೊ ಆಕಿನೂ ಒಂದಿಷ್ಟು ಆಪ್ಷನ್ಸ್ ಕೊಟ್ಟಾಳು, ನಾನು ಒಂದಿಷ್ಟು ನೋಡಿಟ್ಟೀನಿ. ನೋಡೋಣ ಯಾವುದಂದ್ರೆ ಸಿಂಪಲ್ಲಾಗಿ ಇರುವಂಥ ಕಲರ್ಸನ್ನು ಹುಡುಕಬೇಕು ಅಂತ ಹೇಳಿಬಿಟ್ಟು ನೋಡಿ ತೊಗೊಂಡು ಬಂದ್ರಾಯ್ತಂತ ನೋಡ್ತಾ ಇದ್ವಿ. ನಂತರ ಮಾಮ ತಮ್ಮ ಬಂದರು. ಬಂದಾದ ನಂತರ ಯಾವುದೇ ವಿಡಿಯೋ ಮಾಡಲಿಲ್ಲ ನಾನು. ಪಟ ಪಟ ಕಲರ್ ಚಾಯ್ಸ್ ಮಾಡಿಟ್ಟಿದ್ವಿ, ಅವ್ರಿಗೆ ತೋರಿಸಿದ್ವಿ. ಅವ್ರದ್ದು ಓಕೆ ಆದಮೇಲೆ ಎಲ್ಲ ಪೇಂಟ್ ಎಲ್ಲ ತೊಗೊಂಡು ಅಂದ್ರೆ ಕಲರ್ ಮಿಕ್ಸ್ ಮಾಡ್ತಾರೆ ಅವರು. ಒಂದು ಅರ್ಧ ತಾಸು ಟೈಮ್ ಕೊಟ್ಟರು ನಮ್ಗೆ, ಕಲರ್ ಮಿಕ್ಸಿಂಗ್ ಇರ್ತೈತೆ ಅಂತ ಹೇಳಿಬಿಟ್ಟು. ಸೊ ಅರ್ಧ ತಾಸಲ್ಲೇ ಡೋರ್ ತೊಗೊಳೋದಿತ್ತಲ್ಲ, ಸೊ ಡೋರ್ ತೊಗೊಳಕ್ಕೆ ಬಂದೀವಿ ನೋಡ್ರಿ. ಈಗ ನಾ ಹೇಳಿದ ಹಾಗೆ ಯಾವುದೂ ಈಗ ಅಂಥ ಪರಿ ಚೀಪ್ನಲ್ಲಿ ಸಿಗೋದನ್ನೆಲ್ಲ, ಎಲ್ಲನೂ ದುಬಾರಿ ಅಂತಲೇ ಹೇಳ್ಬೋದು. ನಮ್ಮ ತಾಯಿಯವ್ರ ಮನೆ ಕಟ್ಸೋ ಮುಂದೆ ನಾನು ಹದಿನಾರು ನೂರು ಹದಿನೆಂಟು ನೂರಕ್ಕೆಲ್ಲ ಒಂದೊಂದು ಡೋರ್ ತೊಗೊಂಡು ಹೋಗಿದ್ದೆ. ಎಷ್ಟೊಂದು ಕ್ವಾಲಿಟಿ ಅದಾವೆ. ಬಾತ್ರೂಮ್ ಟಾಯ್ಲೆಟಿಗೆಲ್ಲ ಫೈಬರ್ ಅಂತಾರಲ್ಲ ಆ ಥರ ಅಷ್ಟೊಂದು ಚೀಪಲ್ಲೇ. ಮತ್ತು ನಾನು ಮೇನ್ ಡೋರಿಗೆ ಆಯ್ತು, ಮೇನ್ ಡೋರಿಗೆನ ನಾನು ಒಂದು ಫೋರ್ ತೌಸಂಡ್ ಫೈವ್ ತೌಸಂಡ್ ಅಂತಿರ್ಬೇಕು ಅಷ್ಟೇನ. ಅದು ಎಷ್ಟು ಒಳ್ಳೆ ಡೋರ್ ಐತಿ, ಬಟ್ ಈಗೆಲ್ಲ ಸಿಕ್ಕಾಪಟ್ಟೆ ದುಬಾರಿ ಆಗ್ಯಾವು. ಅದೇ ಒಂದು ನಾವೆಲ್ಲ ಸೈಜ್ ಮೆಜರ್ಮೆಂಟ್ ಎಲ್ಲ ತೊಗೊಂಡು ಬಂದಿದ್ವಿ. ಯಾವ ಡೋರ್ ಅದು ಬ್ರೋಕ್ ಆಗೈತಿ, ಚೇಂಜ್ ಮಾಡೋದೈತಲ್ಲ, ಆ ಡೋರಿನ ಸೈಜ್ ತೊಗೊಂಡು ಬಂದಿದ್ವಿ. ಅದ್ರ ಪ್ರಕಾರನ ನೋಡ್ತಾ ಇದ್ವಿ. ಸ್ವಲ್ಪ ಒಳ್ಳೇದನ್ನ ಅಂದ್ರೆ ಹೊರಗಡೆ ಡೋರ್ ಆಗ್ತೈತಿ, ಮಳೆ ನೀರೆಲ್ಲ ಹತ್ತಿದ್ರೆ ಲಘು ಹಾಳಾಗ್ಬೋದಲ್ಲ, ಹಾಗಾಗಿ ಕ್ವಾಲಿಟಿ ಒಳ್ಳೇದನ್ನು ಕೊಡ್ರಿ ಮತ್ತು ವಾಟರ್ ಪ್ರೂಫ್ ಇರೋದು ಕೊಡ್ರಿ ಅಂತ ನಾವು ಕೂಡ ಒಂದು ಇಷ್ಟು ಡೋರ್ನ ನೋಡಿದ್ವಿ. ಈಗೇನು ನಮ್ಮ ತಮ್ಮ ಹಿಡ್ದಾನಲ್ಲ ಆ ಕ್ವಾಲಿಟಿಯಲ್ಲಿ ಡೋರ್ಸು ಚೆನ್ನಾಗಿತ್ತು. ಮತ್ತು ವಾರಂಟಿ ಕೂಡ ಕೊಡ್ತೀವಿ ಅಂದ್ರೆ ಫೈವ್ ಇಯರ್ಸ್ ಅವರು ಏನಾರು ಆದ್ರೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡಿಕೊಡ್ತೀವಿ ಅಂತಂದರು. ಬಟ್ ನಾವು ಹಿಡಿದಂಥ ಡೋರ್ ಡಿಸೈನ್ ಅಂತೂ ಚೆನ್ನಾಗಿತ್ತು, ಕ್ವಾಲಿಟಿನೂ ನಮಗೆ ಓಕೆ ಆಯಿತು. ಬಟ್ ನಮಗೆ ಬೇಕಾದಂಥ ಮೆಜರ್ಮೆಂಟಲ್ಲಿ ಇರಲಿಲ್ಲ, ಅದು ಭಾಳನ ಕಡಿಮೆ ಇತ್ತು. ಒಂದೆರಡು ಒಂದೆರಡು ಫೂಟ್ ಅಷ್ಟು ಕಡಿಮೆನೇ ಇತ್ತು ಇನ್ನೂ ಕೂಡ. ಹೀಗಾಗಿ ಅದೇ ಕ್ವಾಲಿಟಿಯಲ್ಲನ ಬೇರೆ ಡೋರ್ ಕೊಡಿರಿ ಅಂತ ನಾವು ಕೇಳ್ತಾ ಇದ್ವಿ. ಬಟ್ ಅವ್ರೇನಂದರು, ಇನ್ನೂ ಸ್ವಲ್ಪ ದೊಡ್ಡ ಸೈಜ್ ಅಂದ್ರೆ ಇನ್ನೂ ಕೂಡ ರೇಟ್ ಆಗುತ್ತೆ ಅಂಥೇಳಿ. ಬಟ್ ಅನಿವಾರ್ಯ, ಬೇಕೇ ಬೇಕಿತ್ತು, ತೊಗೊಳ್ಳೇಬೇಕಿತ್ತು. ಸರಿ ಬಿಡ್ರಿ, ತೋರಿಸ್ರಿ, ಕೊಡ್ರಿ ಬೇರೆ ಡಿಸೈನಲ್ಲೇ ಅದೇ ಕ್ವಾಲಿಟಿ ಬೇರೆ ಡಿಸೈನ್ ಅಥವಾ ಅದೇ ಸೇಮ್ ಡಿಸೈನ್ ಕೇಳಿದ್ವಿ, ಬಟ್ ಇರಲಿಲ್ಲ ಅಂದರು. ಸರಿ ಬಿಡ್ರಿ, ಬೇರೆ ಡಿಸೈನ್ ಅದು ತೋರಿಸ್ರಿ ಅಂಥೇಳಿ ಮತ್ತು ನಾವು ನೋಡ್ತಾ ಇದ್ವಿ ನೋಡಿರಿ. ರೆಡಿ ಇರೋದಲ್ಲೇ ತೊಗೊಂಡ್ವಿ, ಹೇಳೇನು ಮಾಡಿಸ್ಲಿಲ್ಲ. ಹೇಳಿ ಮಾಡಿಸಿದ್ರೆ ಇನ್ನೂ ಕೂಡ ದುಬಾರಿ ಆಕೈತಿ. ಹೀಗಾಗಿ ರೆಡಿ ಇರೋದ್ರಲ್ಲೆಲ್ಲ ಸ್ವಲ್ಪ ಒಳ್ಳೆ ಕ್ವಾಲಿಟಿದು ಚೆನ್ನಾಗಿರೋದನ್ನು ನೋಡಿ ಕೊಡ್ರಿ ಅಂತ ಹೇಳಿದ್ವಿ. ಅದನ್ನ ನೋಡ್ತಾಯಿದ್ರು. ಅದಂದ್ರೂ ಕೂಡ ಸೆವೆನ್ ತೌಸಂಡ್ ಸಮಥಿಂಗ್ ಏನೋ ಬಿತ್ತು ನಮಗೆ. ಪರವಾಗಿಲ್ಲ, ಫೈವ್ ಇಯರ್ಸ್ ವಾರಂಟಿ ಬೇರೆ ಐತಿ, ಹೊರಗಡೆ ಡೋರೆಲ್ಲ ಸ್ವಲ್ಪ ಗಟ್ಟಿಮುಟ್ಟಾಗಿರೋದನ್ನು ಇರಬೇಕಾಗ್ತೈತಿ. ಪರವಾಗಿಲ್ಲ ಇರಲಿ ಕೊಡಿರಿ ಅಂಥೇಳಿ ಮತ್ತು ಆ ಡೋರ್ನ ನಾವು ಚಾಯ್ಸ್ ಮಾಡಿದ್ವಿ. ಬಟ್ ಅದಕ್ಕೆಲ್ಲ ಈ ಥರದ ಚಿಲ್ಕ ಎಲ್ಲನೂ ಆಲ್ರೆಡಿ ನಾನು ತೊಗೊಂಡು ಹೋಗಿ ಹೊಸದನ್ನು ಹಾಕ್ಸಿದ್ದಿತ್ತು ಈಗಿರುವಂಥ ಡೋರಿಗೆ. ಸೊ ಅದನ್ನ ತೆಗೆದನ್ನು ಫಿಕ್ಸ್ ಮಾಡಿದ್ರಾತು, ಅಟ್ಲೀಸ್ಟ್ ಅಷ್ಟೇ ಉಳಿತಾಯ ಆಗ್ತೈತಲ್ಲ, ಏನಾದ್ರು ಒಂದು ಬರ್ತೈತೆ ಮತ್ತು ಅಂತೇಳಿ. ನಿಜವಾಗ್ಲೂ ಸ್ನೇಹಿತರೆ ತುಂಬಾ ಬರ್ಡನ್ ಆಗ್ತೈತಿ. ಯಾವುದು ಕೈಯಾಗ ಸೇವಿಂಗ್ಸ್ ಇಲ್ಲಾರ್ದನ ಇಂಥದ್ದೆಲ್ಲ ಮಾಡಲೇಬಾರ್ದು. ನನಗೆ ಕೈ ಹಾಕಿದ ಮೇಲೆ ಗೊತ್ತಾಯ್ತು ಈ ಒಂದು ಕೆಲ್ಸಕ್ಕೆ ಎಷ್ಟೊಂದು ತ್ರಾಸು ಆಗ್ತೈತೆ ಅಂಥೇಳಿ. ಅಂದ್ರೆ ಯಾರ್ದು ಹಿಂದೆ ಸಪೋರ್ಟ್ ಇಲ್ಲ, ಏನಿಲ್ಲ, ಎಲ್ಲನೂ ನಾವು ಒಬ್ಬರೇ ಎಲ್ಲ ಮಾಡೋದಂದ್ರೆ ತುಂಬಾ ಕಷ್ಟ ಆಗ್ತೈತಿ ನಿಜವಾಗ್ಲೂ. ದುಡ್ಡಿಗೆ ಇಷ್ಟು ಒಂದು ಬೆಲೆ ಐತಂತ ನನಗೂ ಗೊತ್ತಿರಲಿಲ್ಲ. ಇತ್ತಿತ್ಲಾಗ ಭಾಳನ ಗೊತ್ತಾಗಕತ್ತೈತಿ ಎಷ್ಟು ಬೆಲೆ ಐತಪ್ಪ ದುಡ್ಡಿಗೆ ಅಂಥೇಳಿ. ನಾನು ಯಾವಾಗಲೂ ದುಡ್ಡಿಗೆ ಮಹತ್ವನ ಕೊಡಲೇ ಇಲ್ಲ ಅಂತ ಹೇಳ್ತೀನಿ, ಮಹತ್ವನ ಕೊಡಲಿಲ್ಲ. ಪ್ರೀತಿ, ವಿಶ್ವಾಸ, ಸಂಬಂಧ, ನನ್ನೋರು ತನ್ನೋರು, ಬಂಧು ಬಳಗ, ಇದಕ್ಕನ ಭಾಳ ಮಹತ್ವ ಕೊಟ್ಕೊಂತ ಬಂದಕ್ಕೆ ನಾನು. ಅದು ಈಗೇನು ಜಾಬ್ ಬಿಟ್ನಲ್ಲ ಅವಾಗಿಂದ ಗೊತ್ತಾಯ್ತು ದುಡ್ಡಿಗೆ ಎಷ್ಟು ಬೆಲೆ ಐತಿ, ಸಂಬಂಧಗಳಿಗೆ ಬೆಲೆ ಇಲ್ಲ ಅಂಥೇಳಿ. ದುಡ್ಡೇ ಇಂಪಾರ್ಟೆಂಟ್ ಆಗೈತಿ ಈಗ, ಸಂಬಂಧಗಳಿಗೆ ನಿಜವಾಗ್ಲೂ ಬೆಲೆ ಇಲ್ಲ ಸ್ನೇಹಿತರೆ. ಸೊ ಹೀಗಾಗಿ ಇದ್ದಿದ್ರಲ್ಲೇ ನನ್ನ ಬಜೆಟ್ ನನಗೆ ಯಾವ್ದು ನೀಗ್ತೈತಿ ಅದರಲ್ಲೆಲ್ಲ ನಾನು ಮಾಡ್ಕೊಳ್ತಾ ಇದ್ದೀನಿ. ಪರವಾಗಿಲ್ಲ, ಇವತ್ತು ಕೊಟ್ಟವ್ರು ನಾಳೆ ಕೊಟ್ಟೇವನು ಅನ್ಬೋದು. ಅದನ್ನು ಜೀವನ ಪರ್ಯಂತ ಅನ್ನಿಸ್ಕೊಳ್ಳೋಕ್ಕಿಂತ ಕೊಡದೇ ಇರೋದು ಒಳ್ಳೇದಲ್ವ. ಪರವಾಗಿಲ್ಲ, ನಮ್ಮದು ಏನೈತಲ್ಲ ಅದನ್ನು ನಾವು ಮಾಡ್ಕೊಳ್ಳೋದು ಉತ್ತಮ ಅಂಥೇಳಿ.
ಮತ್ತು ಆಗಂಗೆ ಇಲ್ಲ, ಸಿಗಂಗೆ ಇಲ್ಲ, ಹೆಂಗೆ ಮಾಡೋದು ಅಂತ ಮೊದಲನ ಸೋತು ಏನು ದಾರಿನೇ ಇಲ್ಲ ಅಂದ್ಕೊಂಡು ಕೂಡೋದೂ ತಪ್ಪು. ನಾವು ಧೈರ್ಯ ಮಾಡಲೇಬೇಕು, ಮುಂದೆ ಏಳಲೇಬೇಕು, ಮುಂದೆ ಹೋಗಲೇಬೇಕು. ಅದು ತನ್ನಿಂದ ತಾನೇ ದಾರಿ ಹುಟ್ಕೊಂಡು ಹುಟ್ಕೊಳ್ತಾವೆ ಅಂತ ಹೇಳ್ತೀನಿ. ನಮಗೂ ಒಂದು ಧೈರ್ಯ ಬಂದೇ ಬರ್ತೈತಿ. ಆಮೇಲೆ ಏನಾಯ್ತಂದ್ರೆ ಮನೆ ಒಳಗೆ ಸಂಬಂಧಿಕರಲ್ಲಿ ಸಹಾಯ ಮಾಡದೇ ಇರ್ಬೋದು, ಆದ್ರೆ ಹೊರಗಡೆ ಜನ ಯಾವುದಾದ್ರೂ ರೂಪದಲ್ಲಿ ಬಂದು ನಮ್ಗೆ ಹೆಲ್ಪ್ ಮಾಡೇ ಮಾಡ್ತಾರಂತ ಹೇಳ್ತೀನಿ. ಅಂಥ ಒಂದು ಒಳ್ಳೆತನ ಇನ್ನೂ ಉಳ್ದೈತಿ. ಇಷ್ಟು ದುಡ್ಡಿನ ಲೋಕದಲ್ಲಿ ಕೂಡ ಒಳ್ಳೆತನಕ್ಕೆ ಒಂದಿಷ್ಟು ಐತಿ, ಬಟ್ ಸಂಬಂಧಗಳೊಳಗಿಲ್ಲ. ಸಂಬಂಧಗಳೊಳಗೆ ಏನೈತಂದ್ರೆ ದುಡ್ಡೇ ಮಾತಾಡ್ತೈತಿ, ದುಡ್ಡೇ ಮಾತಾಡೋದು. ದುಡ್ಡು ಯಾರ ಹತ್ರ ಹೆಚ್ಚೈತಿ ಅವ್ರ ಹತ್ರನ ಮಾತುಕತೆ ಹೆಚ್ಚಿರ್ತೈತಿ. ದುಡ್ಡು ಇಲ್ಲದೆ ಇರೋ ಹತ್ರ ಯಾರು ಯಾಕೂ ಅನ್ನೋದಿಲ್ಲ, ಅದಂತೂ ಸತ್ಯ. ಹೀಗಾಗಿ ನಾವು ಯಾವುದಕ್ಕೂ ಅಂಜದೆ ಧೃತಿ ಧೃತಿಗೆಡದೆ ನಮ್ಗೆ ಆಗಂಗೇನೇ ಇಲ್ಲಪ್ಪ, ನಮ್ಮ ಹತ್ರ ಇಲ್ಲೇ ಇಲ್ಲಪ್ಪ ಅಂತ ಕೂರಬಾರ್ದು. ನಮ್ಮ ಪ್ರಯತ್ನ ನಾವು ಮಾಡಲೇಬೇಕು. ದೇವ್ರು ನಮಗೂ ಕಾಯೋನು ಇದ್ದೇ ಇರ್ತಾನೆ. ಅಟ್ಲೀಸ್ಟ್ ನಮ್ಮ ಒಳ್ಳೆತನನಾರು ನಮ್ಮನ್ನು ಕಾಯ್ತದಂತ ಹೇಳ್ತೇನೆ ನೋಡಿರಿ. ಸೊ ಹೀಗಾಗಿ ನಾನು ನನಗೆ ಧೈರ್ಯ ಮಾಡಿಕೊಂಡು ಇದಿಷ್ಟು ಮಾಡಾಕತ್ತೀನಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆನ ಖಂಡಿತವಾಗ್ಲೂ ನನಗೆ ತಿಳಿಸ್ಲೇಬೇಕು ಸ್ನೇಹಿತರೆ ನೀವು.
ಇಲ್ಲಿದನ್ನು ಎಲ್ಲ ಮುಗಿಸಿ ಆದ ನಂತರ ಮತ್ತೊಂದು ಕಡೆ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡು ಬಂದ್ವಿ. ನಂತರ ಸ್ವಲ್ಪ ಮಾರ್ಕೆಟಿಗೆ ಹೋಗಿದ್ವಿ. ಚಿಕ್ಕಮ್ಮ ಅವ್ರ ಮನೆಯೊಳಗೆ ನಾಳೆ ಒಂದು ಇಂಪಾರ್ಟೆಂಟ್ ಕಾರ್ಯಕ್ರಮ ಐತಿ, ನಾವು ಕೂಡ ನಾಳೆ ಬೆಳಗ್ಗೆ ಹುಬ್ಳಿಗೆ ಹೋಗಬೇಕು. ಅದರದ್ದೊಂದಿಷ್ಟು ತ ಏನಂದ್ರೆ ಖರೀದಿ ಇತ್ತು, ಎಲ್ಲ ಇಲ್ಲೇನ ಶಾಪಿಂಗ್ ಇತ್ತು, ಅದನ್ನು ಕೂಡ ಮಾಡ್ಕೊಂಡ್ವಿ ನಾನು ಚಿಕ್ಕಮ್ಮ. ನಂತರದಲ್ಲಿ ಅವರಿಗೆ ನೋಡ್ರಿ ಇಲ್ಲೇ ಬಿ ಆರ್ ಟಿ ಎಸ್ಸಿಗೆ ಬಸ್ ಸ್ಟ್ಯಾಂಡಿಗೆ ಕರ್ಕೊಂಬಂದು ಡ್ರಾಪ್ ಮಾಡಕತ್ತೀವಿ. ಅವ್ರಿಗೆ ಹುಬ್ಳಿಗೆ ಹೋಗ್ತಾರೆ, ನಾವು ಮನೆಗೆ ಹೋಗೋದಂತ ಹೇಳಿ ಸ್ನೇಹಿತರೆ. ಸೊ ಇದರೊಂದಿಗೆ ಇವತ್ತಿನ ಬ್ಲಾಗು ಕೂಡ ಇಲ್ಲೇ ಎಂಡ್ ಆಗ್ತೈತಿ. ಇವತ್ತಿನ ಬ್ಲಾಗ್ ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ, ಹಾಗೆ ಎಲ್ಲರೊಂದಿಗೆ ಶೇರ್ ಮಾಡಿರಿ. ಹೊಸ ಸ್ನೇಹಿತರಿದ್ದಲ್ಲಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಡ್ರಿ. ಯಾಕಂದ್ರೆ ನಾ ಮುಂದಿನ ದಿನಗಳಲ್ಲಿ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪ್ತೈತಿ ಸ್ನೇಹಿತರೆ. ಅದಕ್ಕೋಸ್ಕರ ಸರಿ ಸ್ನೇಹಿತರೆ, ಮತ್ತೊಂದು ಬ್ಲಾಗೊಂದಿಗೆ ಸಿಗೋಣಂತ. ಅಲ್ಲಿವರೆಗೂ ಧನ್ಯವಾದಗಳು. ಯಾವಾಗ್ಲೂ ವಿಡಿಯೋನ ತಪ್ಪದೆ ಡೈಲಿ ನೋಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು ಸ್ನೇಹಿತರೆ.